ಹೇಳಪ್ಪ ಪ್ರಥಮ್, ಏನು ಬಾಸ್ ಬಗ್ಗೆ ನೀನು ಅಷ್ಟು ಮಾತಾಡ್ತಾ ಇದ್ದೀಯಾ? ನಿನ್ನ ಶಾಟಿಗೆ ಸಮಾನ ನೀನು. ಅಲ್ಲ ಕಣೋ, ಬಿಗ್ ಬಾಸಲ್ಲಿದ್ದಾಗ ನಾವು ನಿಮ್ಗೆ ಹೆಲ್ಪ್ ಮಾಡಿದ್ದು. ಬಾಸ್ ಬಗ್ಗೆ ನೀನು ಹಂಗೆ ಮಾತಾಡ್ತೀಯ ನೀನು? ನಮ್ಮನ್ನ ನೀನು ಲಟ್ಟಿದಲ್ಲಿ ಹೊಡ್ತೀಯ ನೀನು. ಇವಾಗೂ ನಾವು ಊಟ ಮಾಡ್ತಾಯಿಲ್ಲ ಬಾಸ್ಗೋಸ್ಕರ, ಅರ್ಥ ಮಾಡ್ಕೋ. ನನ್ನ ಮಗನೇ, ಬಾಸ್ ಹೆಂಗೂ ಈಚೆಗೆ ಬಂದೇ ಬರ್ತಾರೆ. ಈಚೆಗೆ ಬಂದ ನಿನ್ನ ಸಿನಿಮಾ ಹೆಂಗೆ ಓಡ್ತಾವೆ ನೋಡ್ತೀವ ನಾವು? ನಮ್ಮಿಂದ ನೀನು, ನಿಮ್ಮಿಂದ ನಿಮ್ಮಿಂದ ನಾವಲ್ಲ. ಡಿ ಬಾಸ್ ಹುಡುಗರು ಯಾವತ್ತು ಡಿ ಬಾಸ್ ಡಿ ಬಾಸೇ. ಅವ್ರು ತಪ್ಪೇ ಮಾಡಿದ್ರು ಅವ್ರಿಗೋಸ್ಕರ ಪ್ರಾಣ ಕೊಡೋಕೆ ಸಿದ್ಧ ನಾವು, ಅರ್ಥ ಮಾಡ್ಕೋ. ಆಮೇಲೆ ಅವನು ಮಾದೇವಂದವನು ಮಾತಾಡ್ತಾನೆ, ಲೋಪರ್ ನನ್ನ ಮಗ ಅವನು ಬಾಂಡ್ಲಿ ಏನೋ ಮಾತಾಡೋದು ಅವನು ಮಾತವನು. ಏನು ಎಲ್ಲ ಒಂದಾಗ್ಬಿಟ್ಟು ಬಾಸ್ನ ತುಳಿಬೇಕಂತ ನೋಡ್ತಾ ಇದ್ದೀರಾ? ನೀವೇನೇ ಮಾಡಿದ್ರೂ ಬಾಸ್ ಇದಕ್ಕೆ ಸಮಾನ ನೀವು, ಅರ್ಥ ಮಾಡ್ಕೊಳ್ಳಿ. ಇದು ಇದು ಆದ ಸತ್ಯವಾದ ಮಾತಿದು. ನೀವು ಏನೇ ಮಾಡಿದ್ರೂ ಬಾಸ್ ಶಾಟಿಗೆ ಸಮಾನ ನೀವು. ಓಪನ್ ಓಪನ್ ಚಾಲೆಂಜ್ ಇದು.